ಆದ್ರ ದುರ್ದೈವ ಅಂದ್ರ ನಮ್ಮ ಹಿಂದೂಗಳೊಳಗೆ ಸಾಬರ್ಕಿಂತ ಹೆಚ್ಚು ಅವರಿಗೆ ಹುಟ್ಟದಂಗೆ ಅದಾರ.
ಪ್ರವಾದಿಯ ಕುರಿತು ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ ಆರೋಪದ ಅಡಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಗೋಳಗುಮ್ಮಟದ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಏಪ್ರಿಲ್ 7ರಂದು ಹುಬ್ಬಳ್ಳಿಯ ಬಾನಿ ಓಣಿಯಲ್ಲಿ ನಡೆದಂತಹ ರಾಮನವಮಿ ಕಾರ್ಯಕ್ರಮದಲ್ಲಿ ಇಸ್ಲಾಂ ಧರ್ಮ ಹಾಗೆ ಪ್ರವಾದಿ ಮೊಹಮ್ಮದ್ ಅವರ ಬಗ್ಗೆ ಶಾಸಕ Yatnal ಅವರು ಒಂದ್ ರೀತಿಯಲ್ಲಿ ಪ್ರಚೋದನಕಾರಿ ಹಾಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಹೀಗಂತ ಆರೋಪಿಸಿ ಮೊಹಮ್ಮದ್ ಹನಾನ್ ಶೇಖ್ ಅನ್ನುವರು ಈ ದೂರನ್ನ ದಾಖಲಿಸಿರುವಂತದ್ದು. ಅಲ್ಲದೆ ಬಾಳಾ ಸಾಹೇಬ್ ಠಾಕ್ರೆ ಮನೆಯಲ್ಲಿ ಮೊಹಮ್ಮದ್ ಪೈಗಂಬರ್ ಹುಟ್ಟಿದ್ದಾನೆ ಅನ್ನುವಂತಹ ಆಧಾರರಹಿತ ಹಾಗೆ ಧಾರ್ಮಿಕ ಅಪಮಾನಕಾರಕ ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಇದು ಮುಸ್ಲಿಂ ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ತೀವ್ರ ಆಘಾತವನ್ನ ಉಂಟು ಮಾಡಿದೆ. ಈ ಹೇಳಿಕೆಯಿಂದ ಸಮಾಜದಲ್ಲಿ ಶಾಂತಿ ಹಾಗೆ ಸೌಹಾರ್ದತೆಗೆ ಭಂಗ ಉಂಟಾಗುವ ಸಾಧ್ಯತೆ ಇದೆ ಅಂತ ಹೇಳಿ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಅಷ್ಟಕ್ಕೂ Yatnal ಅವರು ಹೇಳಿರುವಂತದ್ದು ಏನು ಅನ್ನೋದನ್ನ ನೋಡೋದಾದ್ರೆ, ನಮ್ಮ ಹಿಂದೂಗಳಲ್ಲಿ ಅತಿ ಹೆಚ್ಚು ಜನ ಸಾಬ್ರಿಗೆ ಹುಟ್ಟಿದವರಾಗಿ ಮಾಡ್ತಾರೆ, ಪ್ರವಾದಿ ಮೊಹಮ್ಮದಿಗೆ ಹುಟ್ಟಿದ ಹಾಗೆ ಆಡ್ತಾರೆ, ಬಾಳಾ ಸಾಹೇಬ್ ಠಾಕ್ರೆ ಮೊಹಮ್ಮದ್ ಪೈಗಂಬರ್ಗೆ ಹುಟ್ಟಿದಾನೆ, ಬಹುತೇಕರು ಸಾಬ್ರಿಗೆ ಹುಟ್ಟಿದ ಹಾಗೆ ಮಾಡ್ತಾರೆ ಅಂತ ಹೇಳಿ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದು ಇದೀಗ ಮುಸ್ಲಿಂ ಸಮುದಾಯದ ಜನರಿಗೆ ಬಹಳ ನೋವನ್ನ ಉಂಟು ಮಾಡಿದ್ದು, ಅವರು ಎಫ್ಐಆರ್ ಅನ್ನ ದಾಖಲಿಸಿದ್ದಾರೆ.
ಆದ್ರ ದುರ್ದೈವ ಅಂದ್ರ ನಮ್ಮ ಹಿಂದೂಗಳೊಳಗೆ ಸಾಬರ್ಕಿಂತ ಹೆಚ್ಚು ಅವರಿಗೆ ಹುಟ್ಟದಂಗೆ ಅದಾರ. ವಕ್ಫ್ ಕಾನೂನಿಗೆ ಹಿಂದೂಗಳು ಯಾರು ಬಾಳಾ ಸಾಹೇಬ್ ಠಾಕ್ರೆ ಮಗ ವಿರೋಧ ಮಾಡ್ತಾನ. ಎಂತ ಬಾಳಾ ಸಾಹೇಬ್ ಠಾಕ್ರೆ ರೀ? ಅವ್ರಿಗೆ ಕೇಳಿದ್ರು ಪತ್ರಕರ್ತರು, ನೀವು ಹಿಂದೂ ಹುಚ್ಚದಿರಿ ಅಂತೇಳಿ. I am mad mad Hindu. ನಾನು ಹಿಂದುತ್ವಕ್ಕಾಗಿ ಹಿಂದೂಗಾಗಿ ಹುಚ್ಚದೀನಿ ಅಂತ ಹೇಳಿದ್ರೆ ಯಾರು ಬಾಳಾ ಸಾಹೇಬ್ ಠಾಕ್ರೆ ಅವರು. ಆದ್ರೆ ಅವ್ರ ಮನ್ಯಾಗ ಒಂದು ಮೊಹಮ್ಮದ್ ಪೈಗಂಬರ್ ಹುಟ್ಟಿದ್ರು. ಹಿಂಗ ಆಗ್ತಾವ ಕ್ರಾಸ್ ಬೀಡ್ ಒಮ್ಮೊಮ್ಮೆ ಎಲ್ಲೆಲ್ಲೂ. ಆದ್ರೆ ಈ ದೇಶ ಸುರಕ್ಷಿತ ಇರ್ಬೇಕಾದ್ರ, ಇವತ್ತು ವಕ್ಫ್ ಬಿಲ್ ಹೋಗ್ಬೇಕಾದ್ರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ, ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನೋ ಮತದಾರ ಆಗ್ಬೇಕಾದ್ರ ಇವತ್ತು ಯಾರ ಕಾರಣಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು. ಇವತ್ತ ಲಿಂಗರಾಜ್ ಪಾಟೀಲ್ ಹೊರಗೆ ಹಾಕಿರ್ಬೋದು 6 ವರ್ಷ. ನನ್ನ ಹೃದಯದಾಗ ಭಾರತೀಯ ಜನತಾ ಪಾರ್ಟಿ ಐತಿ. ನೀವು ಯಾರು ಹೊರಗೆ ಹಾಕೋದು ಏನು ಕಿಸಿದಾಗುದಿಲ್ಲ. ಹಿಂದೂ ಪರವಾಗಿ ಈ ರಾಜ್ಯದಲ್ಲಿ ಧ್ವನಿ ಎತ್ತೀನಿ.